ಶ್ರೀ ಗುರುದೇವ್, ಇತ್ತೀಚಿನ ದಿನಗಳಲ್ಲಿ ಆತ್ಮ, ಜೀವಾತ್ಮ, ಪ್ರೇತಾತ್ಮ, ಮರಣ, ಮರಣದ ನಂತರ ಆತ್ಮ ಎಲ್ಲಿ ಹೋಗುತ್ತದೆ, ಹೇಗೆ ಹೋಗುತ್ತದೆ, ಎಲ್ಲಿ ವಾಸಿಸುತ್ತದೆ, ಮತ್ತೆ ಹೇಗೆ ಬರುತ್ತದೆ ಇತ್ಯಾದಿ ವಿಷಯಗಳ ಕುರಿತು ಎಲ್ಲೆಲ್ಲ ಜಿಜ್ಞಾಸು ಥರ ಶುರುವಾಗಿದೆ. ಅನೇಕ ಜನ ಈ ಈ ಇದೇ ಒಂದು ಓಗದೊಳಗೆ ನನಗೆ ಅನೇಕ ಪ್ರಶ್ನೆಗಳನ್ನ ಹಾಕ್ತಿರ್ತಾರೆ. ಆದ ಕಾರಣ ಈ ಎಲ್ಲ ಸಂದೇಹಗಳಿಗೆ ಒಂದಿಷ್ಟು ಮಾಹಿತಿಯನ್ನು ಈ ಎಪಿಸೋಡ್ ಮೂಲಕ ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹೆಚ್ಚು ಬೆಳೆಸಲಿಕ್ಕೆ ಹೋಗುವುದಿಲ್ಲ. ಪುರುಷನ ವತಿಯಿಂದ ಟ್ವೆಂಟಿ ತ್ರೀ ಜೋಡಿ ಕ್ರೋಮೋಜೋಮ್ಸು, ಆನಂತರ ಸ್ತ್ರೀಯ ವತಿಯಿಂದ ಪುರುಷ ವತಿಯಿಂದ ಹೀಗೆ ಎರಡು ಇಪ್ಪತ್ತ್ಮೂರು ಜೋಡಿ ಕ್ರೋಮೋಜೋಮ್ಸ್ಗಳು ಕೂಡ್ತವೆ. ಅಲ್ಲಿ ಏಳು ಜನ್ಮಗಳು ಅಂದರೆ ಸ್ತ್ರೀಯ ವತಿಯಿಂದ ಪುರುಷನ ವತಿಯಿಂದ ಏಳು ಜನ್ಮಗಳ ಸಂಸ್ಕಾರಗಳನ್ನು ಹೊತ್ತು ಡಿ ಎನ್ ಎ ಮೂಲಕ ಮತ್ತು ಇಲ್ಲಿ ಪುರುಷನ ರೇತಸ್ಸು ಮತ್ತು ಈಕಿನ ಓಜಸ್ಸು, ಇವಳ ಅಂಡಾಣು ಅಥವಾ ಡಿಂಬಾಣು ಅಂತ ಏನಂತೀವಿ, ಇದ್ರ ಎರಡೂ ಮಿಲನಗೊಂಡು ಅಲ್ಲೊಂದು ಭ್ರೂಣ ತಯಾರಾಗುತ್ತೆ ಸ್ತ್ರೀಯ ಗರ್ಭದೊಳಗೆ. ಆಯಿತು, ಪುರುಷರ ಮತ್ತು ಸ್ತ್ರೀಯ ಮಿಲನದಿಂದ, ಪುರುಷ ಮತ್ತು ಸ್ತ್ರೀಯ ಮಿಲನದಿಂದ ಒಂದು ಭ್ರೂಣ ತಯಾರಾಗುತ್ತದೆ. ಭ್ರೂಣ ತಯಾರು ಆದ ಮೇಲೆ ಚತುರ್ದಶ ಲೋಕದೊಳಗೆ ಒಂದಾದಂಥ ಒಂದು ಲೋಕ ಅದು. ಅನೇಕ ಲೋಕಗಳದಾವೆ. ಅದರ ಚತುರ್ದಶ ಲೋಕಗಳು ಭಾಳ ಫೇಮಸ್. ಅಲ್ಲಿ ಎಲ್ಲೋ ಒಂದು ಲೋಕದೊಳಗೆ ಈ ಆತ್ಮಗಳು ನೆಲೆಸಿರ್ತಾವ ಅನ್ನೋದು ಒಂದು ಭ್ರಮ ಅಥವಾ ನಿಜವೂ ಇರ್ಬೋದು. ಅಲ್ಲಿಂದ ಅದಕ್ಕೆ ಮತ್ತು ಕೆಲವು ಮಂದಿ ಸ್ವರ್ಗದಿಂದ ಬರ್ತಾವ ಅಂತ ಹೇಳ್ತಾರೆ. ಸ್ವರ್ಗದೊಳಗೆ ಇವ ಮಲ್ಲ ದೇವತೆಗಳೇ ಇರ್ತೀವಿ ನಾವು. ದೇವತೆಗಳಿದ್ದಾಗ ಏನೋ ತಪ್ಪು ಮಾಡಿದ್ದಕ್ಕೆ ಪರಮಾತ್ಮ ಅವನಿಗೆ ಶಾಪ ಕೊಟ್ಟು ಭೂಮಿಗೆ ಕಳಿಸ್ತಾನ, ಅದು ಮನುಷ್ಯ ರೂಪದಾಗ ಬರ್ತಾವ ದೇವತೆಗಳು ಅಂತಕೊಂಡು ಒಂದು ಅಂಬೋನ ನಂಬಿಕೆ ಆಯಿತು. ಈ ಭ್ರೂಣ ತಯಾರಾದಾಗ ಕರ್ಮಾನುಭಾವಕ್ಕೆ ಸಂಬಂಧಿಸಿದಂತೆ, ಕರ್ಮಗಳಿಗೆ ಸಂಬಂಧಿಸಿದಂತೆ ಮತ್ತು ಆ ಯಾ ಆತ್ಮಗಳ ಟೇಸ್ಟ್ ತಕ್ಕಂತೆ, ಸಂಸ್ಕಾರಕ್ಕೆ ಸಂಬಂಧಿಸಿದಂತೆ ಒಂದು ಭ್ರೂಣವನ್ನು ಹುಡುಕಿಕೊಂಡು ಇಂಥದೇ ಮನೆಯೊಳಗೆ, ಇಂಥದೇ ಸ್ಥಳದೊಳಗೆ ಒಂದು ನೆಲೆಸಬೇಕು ಅನ್ನೋ ಆಕಾಂಕ್ಷೆ ಇಟ್ಟುಕೊಂಡು ಒಂದು ಅಂಥ ಭ್ರೂಣವನ್ನು ಹುಡುಕಿ ಬಂದು ಆತ್ಮ ಜೀವಾತ್ಮ ಪ್ರವೇಶಗೊಳ್ತದೆ. ನೋಡಿದಿರೇನು, ಭ್ರೂಣ ತಯಾರು ಆದಾಗ ಇನ್ನೂ ಮೂಮೆಂಟ್ ಇರುವುದಿಲ್ಲ. ಮೂರು ಸ ಸರಿಸುಮಾರು ಮೂರು ತಿಂಗಳು ಆದಮೇಲೆ ಮೂಮೆಂಟ್ ಶುರುವಾಗುತ್ತೆ. ಆ ಹೊತ್ತಿಗೇ ಭ್ರೂಣದೊಳಗೆ ಜೀವಾತ್ಮ ಪ್ರವೇಶಗೊಳ್ಳೋದು. ಯಾವಾಗ ಜೀವಾತ್ಮ ಪ್ರವೇಶಗೊಳ್ಳೋದು, ಇದು ಪ್ರಜ್ಞೆ ಅಂತಾರೆ ಅದಕ್ಕೆ. ಕೆಲವು ಮಂದಿ ಪ್ರಜ್ಞೆ ಅಂತಾರೆ, ಪ್ರಜ್ಞಾ ಪ್ರವೇಶ ಅಂತಾರೆ ಅದಕ್ಕೆ. ಇದಕ್ಕೆ ಆತ್ಮನ ಪ್ರವೇಶ ಅಂತಾರೆ, ಜೀವಾತ್ಮನ ಪ್ರವೇಶ ಅಂತಾರೆ. ಯಾವಾಗ ಜೀವಾತ್ಮನ ಪ್ರವೇಶ ಆಗ್ತದ ಆವಾಗ ಮೂಮೆಂಟ್ ಶುರುವಾಗುತ್ತೆ. ಇದು ಹೆಂಗಪ್ಪ ಅಂದ್ರೆ, ಹೊಸದೊಂದು ಮೊಬೈಲ್ ತೆಗೆದುಕೊಂಡಾಗ ಅದು ಏನು ಅಸ್ತಿತ್ವನೇ ಇರೋದಿಲ್ಲ ಅದಕ್ಕೆ. ಯಾವಾಗ ನಾವು ಸಿಮ್ ಹಾಕ್ತೀವೋ, ಆತ್ಮನೆಂಬ ಸಿಮ್ ಹಾಕಿದಾಗ ಆವಾಗ ಅದು ಆ್ಯಕ್ಟಿವ್ ಆಗ್ತದೆ. ಹಾಗೆ ಭ್ರೂಣ ಅಂತಕ್ಕಂಥ ಮೊಬೈಲ್ನೊಳಗೆ ಜೀವಾತ್ಮ ಅಂತಕ್ಕಂಥ ಸಿಮ್ ಒಳಗೆ ಎಂಟರ್ ಆಗ್ತದಲ್ಲ, ಆವಾಗ ಅದಕ್ಕೆ ಜೀವ ಬರ್ತದೆ, ಅದು ಬೆಳೀತದೆ ಬೆಳೀತದೆ, ಮುಂದೊಂದೊಂದು ಒಂದು ಅದು ಮುಂದೆ ಶರೀರ ರಚನಾಶಾಸ್ತ್ರದ ಮೇಲೆ ಅದೊಂದು ಮನುಷ್ಯನಾಗಿ ಭ್ರೂಣ ಹೋಗಿ ಮಗುವಾಗಿ ಶಿಶುವಾಗಿ ಮಗುವಾಗಿ ಹುಟ್ಟಿ ಭೂಮಿಗೆ ಬರ್ತದೆ. ಹಿಂಗೆ ಎಷ್ಟು ದಿನ ದೇವರ ಆಯುಷ್ಯ ಕೊಟ್ಟವನೋ ಅದಕ್ಕೂ ಗೊತ್ತಿಲ್ಲ. ನಾವೆಲ್ಲ ವಯಸ್ಸು ಅಂತೀವಿ, ಆಯುಸ್ಸನ್ನು ವರ್ಷಗಳ ಮೂಲಕ ನೋಡ್ಕೊತೀವಿ. ಆದರೆ ಯೋಗಶಾಸ್ತ್ರದ ಪ್ರಕಾರ ಇಂತಿಷ್ಟು ಉಸಿರಾಟ ಆದ ಮೇಲೆ ಜೀವ ಅಲ್ಲಿ ಬಿಟ್ಟು ಮತ್ತೆ ಬರ್ತದೆ ಈ ಲೋಕಕ್ಕೆ ಅಂತಿಕೊಂಡು ಅಂಬೋನಾಥ. ಅಂದರೆ ಅದಕ್ಕೆ ನಾವು ಹೇಳ್ತೀವಲ್ಲ, ಶ್ವಾಸದ ಋಣ, ಅನ್ನದ ಋಣ, ಭೂಮಿ ಋಣ ತೀರ್ಥಪ್ಪ ಅಂತಂದ್ರೆ ಒಂದು ಕ್ಷಣ ಇರೋದಿಲ್ಲ ಮನುಷ್ಯ ಅಂತಿಕೊಂಡು ಯಾಕೆ ಹೇಳ್ತಾರೆ? ಅದಕ್ಕೆ ಇಂತಿಷ್ಟು ಶ್ವಾಸಗಳ ಶ್ವಾಸಗಳನ್ನು ತೆಗೆದುಕೊಂಡಾದ ಮೇಲೆ ಅದು ಮುಗೀತಂತ. ಹೇಗೆ ಒಂದು ವಾಚಿಗೆ ನಾವು ಅಥವಾ ಮೊಬೈಲಿಗೆ ಇದನ್ನು ವಾಚಿಗೆ ಅಂತ ತಿಳ್ಕೊಳ್ಳಿ, ವಾಚಿಗೆ ಒಂದು ಇದನ್ನು ಹಾಕಿಸ್ತೀವಿ, ಬ್ಯಾಟ್ರಿ ಏನು ಸೆಲ್ ಸೆಲ್ ಹಾಕಿಸ್ತೀವಲ್ಲ, ಸೆಲ್ ಚಿಪ್ ಅಂತೀವಿ. ಆ ಚಿಪ್ ಹಾಕಿಸಿದಾಗ ಇದು ಎಷ್ಟು ದಿವಸ ಬಾಳಿಕೆ ಬರುತ್ತೆ ಅಂತ ಕೇಳ್ತಾರೆ. ಎಷ್ಟು ದಿವಸ ಬಾಳಿಕೆ ಬರುತ್ತಪ್ಪ ಅಂತಂದ್ರೆ ಅವ ಎರಡು ವರ್ಷ ಅಂತಾರೆ. ಅದು ಎಷ್ಟು ದಿವಸ ಬಾಳಿಕೆ ಬರುತ್ತೆ ಅನ್ನೋದು ಆ ಬೀಪ್ ಮೇಲೆ ಬರ್ತದೆ. ಆ್ಯಕ್ಚುಲಿ ಒಂದಿಷ್ಟು ಫ್ರೀಕ್ವೆನ್ಸಿ ಮೇಲೆ ಬರ್ತದೆ, ಒಂದಿಷ್ಟು ಅದಕ್ಕೆ ಏನಂತಾರೆ ಬೀಟ್ಸ್ ಅಂತಾರೆ, ಬೈಟ್ಸ್ ಅಂತಾರೆ ಆ್ಯಕ್ಚುಲಿ. ಇಂತಿಷ್ಟು ಅಂದರೆ ಕಂಪನಗಳು, ಗ್ರಾಫ್ ತೋರಿಸ್ತಾರೆ, ಹಿಂಗೆ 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 ತೋರಿಸ್ತಾರೆ. ಹಂಗೆ ಆ ಕಂಪನಗಳು ಅಂದ್ರೆ ಅದನ್ನ ಹೆಂಗೆ ಬಳಸುವಂತಿ. ಉದಾಹರಣೆಗೆ ಅದು ಸುಮ್ಮನೆ ನಾವು ಎರಡು ವರ್ಷ ಯಾಕೆ ಬರುತ್ತಾ ಅಂದ ಅಂದ್ರೆ ಅದು ನಾವು ಸುಮ್ಮನೆ ಒಂದಿಷ್ಟು ವಾಚ್ ನೋಡ್ಲಿಕ್ಕೆ, ಟೈಮ್ ನೋಡ್ಲಿಕ್ಕೆ ಅಷ್ಟೇ ಬಳಸಿದ್ರಪ್ಪ ಎರಡು ವರ್ಷ ಬರುತ್ತಾ ಅಂತ ಹೇಳಿದ್ರು ಅವರು. ಆದ್ರೆ ನಾವು ಅದಕ್ಕೆ ಅಲಾರಮ್ ಇಟ್ಟೆ, ಆನಂತರ ಏನೋ ಮ್ಯೂಸಿಕ್ ಕೇಳಿದೆ ಅದ್ರಾಗ ವಾಚ್ನೊಳಗೆ, ಆನಂತರ ಅದ್ರಾಗ ಲೈಟಿಂಗ್ನೂ ಇರ್ತದೆ ಕೆಲವೊಂದು ಇದ್ರೊಳಗೆ. ಅಂಥವೆಲ್ಲ ಬಳಸಿದ್ರಪ್ಪ ಅಂದ್ರೆ ಎರಡು ವರ್ಷ ಬರಬೇಕಾದಂಥ ಆ ಸೆಲ್ ಬೇಗ ಹೋಗ್ಬಿಡ್ತದೆ. ಹಾಗೇನೆ ನಮ್ಮ ಆಯುಸ್ಸು ಉಸಿರಾಟದ ಮೇಲೆ ನಿಯಂತ್ರಣವಿದ್ದಾಗ ಕೂಡ ನಾವು ಬೇಗ ಬೇಗ ಉಸಿರಾಟ ಮಾಡ್ತೀವಿ ಕೆಲವು ಕಾರ್ಯಗಳಿಂದಾಗಿ. ಉದಾಹರಣೆಗೆ ಹೆಚ್ಚು ವ್ಯಾಯಾಮ ಮಾಡ್ತೀವಿ, ಹೆಚ್ಚು ಓಡ್ತೀವಿ, ಹೆಚ್ಚು ಶಾರೀರಿಕ ಕ್ರಿಯೆಗಳನ್ನ ಮಾಡ್ತೀವಿ, ಹೆಚ್ಚು ಚಿಂತನೆ ಮಾಡ್ತೀವಿ, ಹೆಚ್ಚು ಟೆನ್ಷನ್ಗೆ ಒಳಗಾಗ್ತೀವಿ. ಇವೆಲ್ಲ ಅದು ಹೆಚ್ಚು ಉಸಿರಾಟದ ಗತಿ ಹೆಚ್ಚಾಗ್ತದೆ, ಅದಕ್ಕೆ ಬೇಗ ಬೇಗ ಸಾಯ್ತದೆ. ದೇವರು ಕೊಟ್ಟಂಥ ಏನೋ ಒಂದು ನಮ್ಮಲ್ಲಿ ಪದರಿಗೆ ಇಟ್ಟಂಥ ಏನು ಶ್ವಾಸದ ಗಂಟಿತ್ತಲ್ಲ ಕರಗ್ತಾ ಹೋಗ್ತದೆ. ಹಾಗೆ ಯಾವಾಗ ಕರಗ್ತದೋ ಅದು ಮತ್ತೆ ಈ ದೇಹವನ್ನು ಬಿಟ್ಟು ಹೊರಗೆ ಬರ್ತದೆ. ಹೌದಾ? ಅದು ಜೀವಾತ್ಮ ಹೊರಗಡೆ ಬರ್ತದೆ. ಇದು ಈ ಕ್ರಿಯೆ ಏನದಪ್ಪ ಅಂತಂದ್ರೆ ಯೋಗಿಗಳು ಏನು ಹೇಳ್ತಾರಪ್ಪ ಅಂದ್ರೆ ಜೀವಾತ್ಮ ಒಳಗೆ ಹೋಗುವಾಗ ಈ ಇದಕ್ಕೆ ಇದಕ್ಕೇನಂತಾರಪ್ಪ ಅಂತಂದ್ರೆ ದಶಮದ್ವಾರ ಅಂತಾರ, ಬ್ರಹ್ಮರಂಧ್ರ ಅಂತಾರ, ಅಳ್ಳೆತ್ತಿ ಅಂತಾರ, ನಡುನೆತ್ತಿ ಅಂತಾರ. ಈ ನಡುನೆತ್ತಿಯ ಮೂಲಕ ಆತ್ಮನ ಪ್ರವೇಶ, ಜೀವಾತ್ಮನ ಪ್ರವೇಶ ಭ್ರೂಣದೊಳಗೆ ಆಗ್ತದೆ. ಆವಾಗ ಚಲನವಲನ ಶುರು ಆಗ್ತದೆ, ಭ್ರೂಣದ ಚಲನವಲನ. ಹಾಗೆ ಜೀವಾತ್ಮ ಮತ್ತೆ ಹೊರಗೆ ಹೋಗ್ಬೇಕಾದ್ರೆ ಸಹಿತ ಇದರಿಂದಲೇ ಹೊರಗೆ ಹೋಗಬೇಕು. ಹ್ಞೂ ಬ್ರಹ್ಮರಂಧ್ರದಿಂದಲೇ ಹೊರಗೆ ಹೋಗ್ಬೇಕು, ದಶಮದ್ವಾರದಿಂದಲೇ ಹೊರಗೆ ಬೇಕು, ಹೊರಗೆ ಹೋಗಬೇಕು ಅಂತ ಒಂದು ಶಾಸ್ತ್ರದ. ಆದ್ರೆ ನಮ್ಮ ದುರ್ವಿಧಿಗೋ ಏನೋ ಗೊತ್ತಿಲ್ಲ, ನಮ್ಮಲ್ಲಿ ನವರಂಧ್ರಗಳು ಅಂತದಾವು. ಹ್ಞೂ ನವರಂಧ್ರಗಳು ಗೊತ್ತಲ್ಲ, ಬಾಯಿ, ಮೂಗು, ಕಿವಿ, ಹ್ಞೂ ಜನನಾಂಗ, ಗುದ, ಇವೆಲ್ಲ ಸೇರಿ ಒಂಬತ್ತು ರಂಧ್ರಗಳು ಅಂತಾರೆ. ಈ ದೇಹವೆಂಬ ಒಂದು ಬಾ ಏನಪ್ಪ ಅಂತಂದ್ರೆ ಇದೊಂದು ಮನೆ ಅಂತ ತಿಳ್ಕೊರಿ, ಇದಕ್ಕೆ ಒಂಬತ್ತು ಬಾಗಿಲ ಅಂತಾರೆ. ಹೌದಾ? ಎಲ್ಲ ಕಡೆ ಒಂಬತ್ತು ಬಾಗಿಲ ಬಗ್ಗೆ ನವರಂಧ್ರಗಳು ಅಂತ ಹೇಳ್ತಾರೆ. ಆದ್ರೆ ಕೊನೆಗೆ ಬರೋದು ದಶಮದ್ವಾರ. ಇದ್ರ ಬಗ್ಗೆ ಹೆಚ್ಚು ಯಾರೂ ಉಲ್ಲೇಖ ಮಾಡಲ್ಲ. ಇದಕ್ಕೆ ದಶಮದ್ವಾರ ಅಂತಾರೆ, ಅಳ್ಳೆತ್ತಿಗೆ ಅಥವಾ ನಡನೆತ್ತಿಗೆ. ಹ್ಞೂ ಇದಕ್ಕೆ ಬ್ರಹ್ಮರಂಧ್ರನೂ ಅಂತಾರೆ. ಜೀವಾತ್ಮ ಎಲ್ಲಿಂದ ಪ್ರವೇಶನಾಗಿದ್ದನೋ ಅಲ್ಲಿಂದಲೇ ಹೊರಗೆ ಬೇಕು, ಹೊರಗೆ ಹೋಗಬೇಕು ಅನ್ನೋದು ಶಾಸ್ತ್ರ.
ಈಗ ನೋಡಿದರೆ ನೀವು ಯಾರಾದರೂ ತೀರಿಕೊಂಡಾಗ ಕೆಲ ಮಂದಿ ಆ ಅಂತ ಬಾಯಿ ತೆಗೆದು ಜೀವ ಬಿಟ್ಟಿರ್ತಾರೆ. ಅಂದ್ರೆ ಸಹಜವಾಗಿ ಏನು ನಂಬುಗೆ ಅಂದ್ರಪ್ಪ ಅಂದ್ರೆ ಬಾಯಿಯ ಮೂಲಕ ಜೀವಾತ್ಮ ಹೊರಗೆ ಹೋಗ್ಯಾನ ಅಂತ ಆ ಅಂತ ಬಾಯಿ ತೆಗೆದಾಗ. ಆ ನಂತರ ಮೂಗಿನಿಂದ ರಕ್ತ ಬಂದಿರ್ತತೆ. ಜೀವಾತ್ಮ ಹೊರಗೆ ಹೋಗುವಾಗ ಯಾವ ರಂಧ್ರದಿಂದ ಹೋಗಿ ಹೋಗಿರ್ತತೋ ಆ ಆ ರಂಧ್ರದೊಳಗೆ ಒಂದಿಷ್ಟು ಸಂಕೇತಗಳು ಕಾಣಿಸ್ತವೆ. ಕಿವಿಯ ಮೂಲಕ ಹೋದರೆ, ಬಾಯಿ ಮೂಗಿನ ಮೂಲಕ ಹೋದರೆ, ಆ ನಂತರ ಗುದನಾಳದ ಮೂಲಕ ಹೋದರೆ, ಶಿಶ್ನದ ಮೂಲಕ ಹೋದರೆ ಅಲ್ಲೊಂದು ಸಣ್ಣಗೆ ಒಂದು ಹನಿ ರಕ್ತ ಬರ್ತದೆ. ಶಿಶ್ನದ ಮೂಲಕ ಹೋಗಿದ್ರೆ ಅಲ್ಲಿ ಮೂತ್ರ ವಿಸರ್ಜನೆ ಆಗಿರ್ತದೆ ಆತ್ಮ ಹೊರಗೆ ಹೋಗುವಾಗ. ಗುದನಾಳದ ಮೂಲಕ ಹೋಗಿದ್ರಪ್ಪ ಅಂತಂದ್ರೆ ಸಂಡಾಸ್ ಮಾಡ್ಕೊಂಡಿರ್ತಾರೆ. ಇದು ಇದರ ಸಂಕೇತವು ಅಂದ್ರೆ ಸಂಡಾಸ್ ಮಾಡ್ಕೊಂಡಾಗ ಅಲ್ಲಿ ಗುದನಾಳದ ಮೂಲಕ ಹೋಗೈತಿ ಅಂತ. ಮತ್ತು ಶಿಶ್ನದ ಮೂಲಕ ಹೋದ್ರಪ್ಪ ಅಂದ್ರೆ ಅಲ್ಲಿ ಚಡ್ಡಿ ಹಸಿಯಾಗಿರ್ತದೆ, ಒಂದಕ್ಕೆ ಮಾಡ್ಕೊಂಡಿರ್ತಾನೆ, ಅದು ಶಿಶ್ನದ ಮೂಲಕ ಹೋಗೈತಿ ಅಂತ. ಕಣ್ಣಿನ ಮೂಲಕ ಹೋದ್ರೆ ಕಣ್ಣು ತಕ್ಕೊಂಡು, ಬಾಯಿಯ ಮೂಲಕ ಹೋದ್ರೆ ಬಾಯಿ ತಕ್ಕೊಂಡು, ಹೀಗೆ ಅವು ಸಂಕೇತಗಳು ಕಾಣಿಸ್ತಾವೆ, ಆತ್ಮ ಎಲ್ಲಿಂದ ಹೋದ ಅಂತ ತಿಳ್ಕೊಂಡು. ಇದನ್ನು ಕೆಲವು ಮಂದಿಗೆ ಗೊತ್ತಾಗ್ತದೆ, ಕೆಲವು ಮಂದಿ ಚೆಕ್ ಮಾಡ್ತಾರೆ ಕೂಡ ಅಂತ ಎಲ್ಲರದ್ದು ಹೇಳಿಕೆ. ಅಕಸ್ಮಾತ್ ಕಣ್ಣಿನ ಮೂಲಕ ಹೋದರೆ ಕಣ್ಣು ತಕ್ಕೋ ಕಣ್ಣು ಹಿಂಗೆ ಓಪನ್ ಮಾಡಿ ಹೋಗಿರ್ತದೆ ಜೀವ. ಆವಾಗ ಸಾಕಪ್ಪ ಪುಣ್ಯಾತ್ಮ ಇನ್ನು ಮುಚ್ಕೋ ಅಂತ ತಿಳ್ಕೊಂಡು ಕಣ್ಣು ಬಂದು ಮುಚ್ತಾರೆ. ಆದ ಕಾರಣ ಏನು ಹೇಳಿಕೆದಪ್ಪ ಅಂದ್ರೆ, ನವರಂಧ್ರಗಳು ಯಾವುದೇ ಮೂಲಕ ಜೀವಾತ್ಮ ಹೊರಗೆ ಹೋದ್ರಪ್ಪ ಅಂದ್ರೆ ಅದು ಹೊರಗಡೆ ಹೋಗಿ ಪ್ರೇತಾತ್ಮ ಆಗ್ತದೆ ಅಂತ ಹೇಳ್ತಾರೆ. ಯಾವಾಗ ಬ್ರಹ್ಮರಂಧ್ರದಿಂದ ಮಾತ್ರ ಹೋಗ್ತದ ಅದಕ್ಕೆ ಮುಕ್ತಿ ಅದ, ಮೋಕ್ಷದ ಅಂತ ಹೇಳ್ತಾರೆ. ಈ ಬ್ರಹ್ಮರಂಧ್ರವನ್ನು ಬಿಟ್ಟು ನವರಂಧ್ರಗಳ ಮೂಲಕ ಹೋತಪ್ಪ ಅಂತಂದ್ರೆ ಅದು ಪ್ರೇತಾತ್ಮ ಆಗ್ತದೆ. ಅಂದ್ರೆ ಸೂಕ್ಷ್ಮ ಶರೀರದೊಳಗೆ, ಮನೋಶರೀರದೊಳಗೆ ಅದು ಪ್ರೇತಾತ್ಮ ಆಗಿ ಅಲ್ಲಿ ಅಲಿತಾ ಇದೆ, ಇನ್ನೂ ಅದರ ವಾಸನೆ ಅಡಗಿರುವುದಿಲ್ಲ ಅಂತ. ಹ್ಞೂ ಯಾವಾಗ ಅದಕ್ಕೊಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಇರ್ತದೆ, ಪರ್ಟಿಕ್ಯುಲರ್ ಟೈಮಿಂಗ್ ಇರ್ತದೆ. ಅದು ಯಾವಾಗ ತನ್ನ ಟೈಮಿಂಗ್ ಮುಗಿಸುತ್ತೆ ಆವಾಗ ಕಾರಣ ಶರೀರದೊಳಗೆ ಹೋಗಿ ಅದು ಮುಕ್ತಿ ಪಡಿತೈತೆ. ಈ ಬ್ರಹ್ಮರಂಧ್ರದ ಹೋಗುವಾಗ ಹೆಂಗೆ ಪಡಿತೈತೆ ಹಂಗೆ ಮನೋಶರೀರದಿಂದ ಅಲ್ಲಿ ಹೋಗ್ತದೆ ಅಂತ ತಿಳ್ಕೊಂಡು. ಇದು ಯಾವುದನ್ನು ನಂಬಬೇಕು ಯಾವುದು ಹಿಂಗೆ ಅಂತಕೊಂಡು ಹೇಳಿಕ್ಕಾಗೋದಿಲ್ಲ. ಅನೇಕ ಪುರಾಣಗಳು, ಅನೇಕ ಶಾಸ್ತ್ರಗಳು ಮೂಲಕ ಇವೆಲ್ಲ ನಾಲೆಜ್ ಕೊಡ್ತದೆ ಕರೆ. ಆದ್ರೆ ಒಂದಕ್ಕೊಂದು ಸಾಮ್ಯತೆ ಇದ್ದರೂ ಕೂಡ ಕೆಲವೊಂದು ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಬೇರೆ ಬೇರೆ ಥರದಿಂದ ಹೇಳಿಕೆಗಳು ಬರ್ತಾವೆ. ಅಂತೂ ಕೂಡ ಈ ಮುಕ್ತಿ ಅನ್ನೋದೇನು, ಮೋಕ್ಷ ಅನ್ನೋದೇನು, ಹ್ಞೂ ಯಾಕೆ ಇದರಿಂದ ಹೆಂಗೆ ಹೋಗ್ತದ, ಅದೆಲ್ಲ ದೊಡ್ಡ ಶಾಸ್ತ್ರ ಅದು. ಮತ್ತು ಆ್ಯಕ್ಚುಲಿ ಬ್ರಹ್ಮರಂಧ್ರದಿಂದ ಹೋದ್ರಪ್ಪ ಅಂತಂದ್ರೆ ನೀವು ಬೇಕಾದ್ರೆ ಬ್ರಹ್ಮರಂಧ್ರದ ಭಾಗವನ್ನು ಬೇಕಾದ್ರೆ ಸೂಕ್ಷ್ಮವಾಗಿ ಕೂದಲು ತೆಗೆದು ನೋಡಿರ್ಬೇಕಾರೆ ಅಲ್ಲೊಂದು ಅತ್ಯಂತ ನೀವು ಬಹುಶಃ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನಿಂದ ನೋಡ್ಬೇಕು. ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನಿಂದ ನೋಡಿದ್ರಪ್ಪ ಅಂದ್ರೆ ಒಂದು ಸಣ್ಣದೊಂದು ಬಿರುಕು, ಸಣ್ಣದೊಂದು ಹೋಲ್ ಕಾಣಿಸ್ತದೆ. ಅದನ್ನು ಚೆಕ್ ಮಾಡ್ತಾರೆ ಕೆಲವು ಮಂದಿ. ಅಲ್ಲಿ ಅದು ಹೋಲ್ ಕಂಡಾಗ ಈ ಜೀವ, ಇವನ ಜೀವ ಈ ಬ್ರಹ್ಮರಂಧ್ರದ ಮೂಲಕ ಹೋಗೈತಿ, ಇವ ಮೋಕ್ಷ ಪ್ರಾಪ್ತಿಯಾಗೈತಿ ಅಂತ ತಿಳ್ಕೊಂಡು ತಿಳ್ಕೊತಾರೆ. ಹಾಂ, ಅವನ ಸಹವರ್ತಿಗಳು ಅಥವಾ ಕುಟುಂಬ ಕುಟುಂಬಸ್ಥರು. ಹಾಂ, ಆದ ಕಾರಣ ಈ ಜ್ಞಾನ ಸ್ವಲ್ಪ ನಿಮಗಿರಲಿ. ಆದ ಕಾರಣ ನವರಂಧ್ರಗಳು ನವರಂಧ್ರಗಳ ಮೂಲಕ ಆತ್ಮನ ನಿರ್ಗಮನ ಆತಪ್ಪ ಅಂತಂದ್ರೆ ಅದು ಮನೋಶರೀರದ ಮೂಲಕ ಇನ್ನೂ ವಾಸನೆ ಹಿಡ್ಕೊಂಡು ಇಲ್ಲಿ ಬಾಹ್ಯ ಬಾಹ್ಯಾಂತರದೊಳಗೆ ತಿರುಗಾಡ್ತದೆ. ಇಲ್ಲಿಂದ ಹೋದರೆ ಮಾತ್ರ ಅದಕ್ಕೆ ಮೋಕ್ಷದ ಅನ್ನೋ ಒಂದಿಷ್ಟು ಮಾಹಿತಿ ನಿಮಗೆ ಕೊಡಲಿಕ್ಕೆ ನಾನೊಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ತಿಳುವಳಿಕೆ ಕೊಡ್ತದೋ ನಿಮಗೆ ಗೊತ್ತು. ಶ್ರೀ ಗುರುದೇವ್.